ನನ್ನ ಸವಾಸ ಬೇಡ ಅಂತ ಅಪ್ಪ ಮಗ ಹೋಗ್ತವ್ರೆ ಆಫೀಸಿಗೆ. ಇದೊಂದು ಸ್ವಲ್ಪ ಸಿಮಿಲರ್ ಕಲರೇ ಅನಿಸುತ್ತೆ.
ಸರಿ ಬಿಡು, ಆಯ್ತು ಬಿಡು.
ಓದಬೇಕಾ?
Metre metre.
ಎಷ್ಟು ಡೈವರ್ಟ್ ಮಾಡಿದ್ರು ಡೈವರ್ಟ್ ಆಗಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹೆಂಗ್ ಮಾಡುದು? ತರ್ಲೆ ಬಾಯ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ನನ್ನ ಗಂಡ ಏನೋ ನನ್ನ ಮೇಲೆ ಲವ್ ಇರೋ ಥರ ಸುಮ್ಮ ಸುಮ್ಮನೆ ತಿರ್ಗಕ್ಕೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗೋದು, ಆಮೇಲೆ ಬಂದು ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅನ್ನೋದು ಅಲ್ವಾ?
ನಾನೇನಯ್ಯ ತಪ್ಪು ಮಾಡ್ದೆ?
ನಾನು
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಬಾಯ್. ನನ್ನ ಸವಾಸ ಬೇಡ ಅಂತ ಅಪ್ಪ ಮಗ ಹೋಗ್ತವ್ರೆ ಆಫೀಸಿಗೆ. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನೆನ್ನೆ ಹಾಕಿದ್ದು ಒಂದು ಹೊಸ ಡ್ರೆಸ್ಸು ಮತ್ತು ಇದೊಂದು ಸ್ವಲ್ಪ ಸಿಮಿಲರ್ ಕಲರೇ ಅನಿಸುತ್ತೆ.
ಸರಿ ಬಿಡು, ಆಯ್ತು ಬಿಡು.
ಎಲ್ಲಿಗೆ ಹೊರಟ್ವಿ ಅಂದರೆ ಕಲತಿಗೆರೆಗೆ. ಹೆಣ್ಮಕ್ಳದ್ದು ಇದೇ ಪರಿಸ್ಥಿತಿ ಅಲ್ವಾ? ನನ್ನ ಗಂಡ ಪಾಪು ಕರ್ಕೊಂಡು ಹೋದರು, ನಾನು ಅವ್ರ ಬಟ್ಟೆ ಬರೀ ಎಲ್ಲ ಪ್ಯಾಕ್ ಮಾಡಿಕೊಂಡು, ಪಾಪ ಮಗು ಊಟ ಮಾಡಿಲ್ಲ ಏನು ತಿಂದಿಲ್ಲ ಅಂತ ಆಲ್ರೆಡಿ ಮಾಡಿಕೊಂಡು ಹೋಗ್ತಾಯಿದ್ದೀನಿ.
ಗಾಡಿಗೆ ಅಜ್ಜಿ ಅಲ್ಲ, ಮೊಮ್ಮಗಳಲ್ಲ, ಗ್ರ್ಯಾಂಡ್ ಡಾಟರ್ ಅಲ್ಲಮ್ಮ.
ಇಲ್ಲ ಇಲ್ಲ, ಮತ್ತೆ ಬರಲ್ಲ. ಮೊಮ್ಮಗಳು
ಫಿಫ್ಟಿ ಲೀವ್ಸ್ ಕಲೆಕ್ಟ್ ಮಾಡಬೇಕು.
ಎಂತ ಲೀವ್ಸು? ಏಕೆ ಏಕೆ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಬಾವಾ, ನಿಮ್ಮ ಬಾವ ಇಲ್ಲಿ.
ಏಯ್ ಕಳ್ಳ ಇಲ್ಲಿ.
ಒದಬೇಕಾ? ಹಾ ಹೇಳಿಲ್ಲ, ಒದಬೇಕಾ?
ಆ ನಂಬರ್ ಆ ನಂಬರ್
ಮೀಟರ್ ಬೇಕು, ಮೀಟರ್ ಮೀಟರ್.
ಅಲ್ಲಿ ನೋಡಿ, ಸಮ್ಮಕ್ಕ ನೋಡ್ಬ ಇಲ್ಲಿ.
ಬಿಟ್ರೆ ನನ್ನ ಮಗಂದು ನಾನು ಕಾರ್ ಯಾರು ಓಡಿಸೋದು?
ಗಾಡಿ ಓಡಿಸ್ಬೇಕಾದ್ರೆ ನನ್ನ ಮಗ ಒಂದು ಟಾರ್ಚರ್ ಕೊಡ್ತಾನೆ.
ಹಂಗೆ ತಿರ್ಗ್ಸು ತಿರ್ಗ್ಸು, ಪೂರ್ತಿ ತಿರ್ಗ್ಸು ತಿರ್ಗ್ಸು, ಪೂರ್ತಿ ಹಿಂಗೆ ತಿರ್ಗ್ಸು ಹಿಂಗೆ.
ಮಂಜುಗಂತೂ ತಲೆ ಕೆಟ್ಟೋಗುತ್ತೆ.
ಹ್ಞೂ, ಈಗ ರಿವರ್ಸ್ ತಿರ್ಗ್ಸು, ಹಂಗೆ ಹಂಗೆ ಹಿಂಗೆ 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 ತಿರ್ಗ್ಸು, ಹಿಂಗೆ ಹಿಂಗೆ ತಿರ್ಗ್ಸು.
ಗೇರ್ ಹಾಕ್ಬೇಕು ಅವನು.
ಹಿಂಗೆ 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 ಹಿಂಗೆ. ಓ ಓ ಓ, ಗುದ್ದುತು ಗುದ್ದುತು.
ನೀನೇ ಓಡ್ಸು ಬಂಗಾರ, ಪಪ್ಪನ ಹಿಡ್ಕೊಳ್ಳಿಮ್ಮ.
ಈಗ ಹಿಂಗೆ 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 ತಿರ್ಸು, ಹಿಂಗೆ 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 ಹಿಂಗೆ. ಹಾಂ, ತಿರ್ಸು, ನೀನೇ ತಿರ್ಸು, ನೀನೇ ತಿರ್ಸು. ನಾನು ಮುಟ್ಟಲ್ಲ, ತಿರ್ಸು. ಹಂಗಲ್ಲ ಮಗ್ನೆ, ಹಿಂಗೆ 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 ತಿರ್ಸು, ಹಿಂಗೆ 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 ಹಿಂಗೆ.
ಹಾಯ್ ಮಾಡು ಬೈಲಿ.
ಹಾಯ್ ಮಾಡಲ್ಲಿ.
ಹಾಯ್ ಪಪ್ಪು.
ಅವ್ವಾ.
ಹಾಯ್.
ನನ್ನ ಎಷ್ಟು ಡೈವರ್ಟ್ ಮಾಡಿದ್ರು ಡೈವರ್ಟ್ ಆಗಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಏನಮ್ಮ ನೀನೇ ಓಡ್ಸಮ್ಮ. ಡೋರ್ ಹಾಕ್ಬೇಕಾ? ಡೋರ್ ಕ್ಲೋಸ್ ಮಾಡ್ಬೇಕಾ? ನಾನು ಮಾಡ್ತೀನಿ ತಗೋ ಬಗರಿ.
ಬಂದೆ ಬಂದೆ ಬಂದೆ. ಬಟ್ಟೆಯಲ್ಲಿ ಪಾಪ.
ಆ್ಯಂಡ್ ಕಲತಿಗೆರೆ ಅಂದರೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದೆ ಇರೋರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಈ ಪ್ಲೇಸ್ ಬಂದ್ಬಿಟ್ಟು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಲ್ಲಿದೆ. ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರು ನೆಲೆಸಿರುವಂತಹ ಕ್ಷೇತ್ರ. ಮೂಲವೇ ಗೊತ್ತಿಲ್ಲದೆ ಹರಿಯುವಂತಹ ಈ ಜಲಧಾರೆ ಸುಮಾರು ನೂರ ಇಪ್ಪತ್ತೆರಡು ಅಡಿ ಎತ್ತರದಿಂದ ಹರಿಯುತ್ತಿದೆ. ಆ್ಯಂಡ್ ಈ ಜಲಧಾರೆಯಲ್ಲಿ ಸ್ನಾನ ಮಾಡಿದ್ರೆ ರೋಗ ರುಜಿನಗಳೆಲ್ಲ ವಾಸಿ ಮಾಡುವಂತಹ ಶಕ್ತಿ ಇದೆ, ದುಷ್ಟಶಕ್ತಿಗಳನ್ನು ನಾಶ ಮಾಡುವಂಥ ಶಕ್ತಿ ಇದೆ ಈ ಕ್ಷೇತ್ರದಲ್ಲಿ. ಆ್ಯಂಡ್ ಕೆಲವರು ಅವ್ರ ಊರಿನ ದೇವಸ್ಥಾನ ದೇವರುಗಳನ್ನು ತಗೊಬಂದು ಪೂಜೆ ಎಲ್ಲ ಮಾಡ್ತಾರೆ. ಮಳೆಗಾಗಿ, ಒಳ್ಳೆ ಅಭಿವೃದ್ಧಿಗಾಗಿ ಎಲ್ಲ ಮಾಡ್ತಾರೆ. ಆ್ಯಂಡ್ ಇಲ್ಲಿರುವಂತಹ ಜಲಧಾರೆ ಜ ಅಂದರೆ ಜಲಪಾತ ನೋಡೋದಕ್ಕೆ ದೂರದಿಂದ ನೋಡೋದಕ್ಕೆ ದೊಡ್ಡ ಹಾವಿನಂತೆ ಕಾಣಿಸೋದ್ರಿಂದ ಇದಕ್ಕೆ ಕಾಳಹಸ್ತಿ ಜಲಪಾತ ಅಂತಲೂ ಕರೀತಾರಂತೆ. ಸುತ್ತಲೂ ಇರುವ ಪ್ರಕೃತಿ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ಅಗಸ್ತ್ಯ ಮುನಿಗಳು ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಿದಂತಹ ಪುಣ್ಯಕ್ಷೇತ್ರ ಇದು. ನಾವು ಸುಮಾರು ಸರಿ ಹೋಗಿದ್ದೀವಿ. ಇತ್ತೀಚೆಗೆ ಇನ್ನೂ ಅಭಿವೃದ್ಧಿ ಮಾಡ್ತಿದ್ದಾರೆ. ಸ್ನಾನಗೃಹಗಳಾಗಿರಲಿ, ಉಳ್ಕೊಳ್ಳೋ ವ್ಯವಸ್ಥೆ ಆಗಿರಲಿ, ಎಲ್ಲ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಿದ್ದಾರೆ.
ಬಾಯ್ ಮುದ್ದ, ಏನಮ್ಮ ಅಲ್ಲಿ ಹೋಗ್ಬೇಕಾ? ಎಲ್ಲಿ ಹೋಗ್ಬೇಕು ನೀನು? ಇವಾಗ ಇನ್ನು ಬೇಸಿಗೆ ಆಗಿರೋದ್ರಿಂದ ಎಷ್ಟು ಕಡಿಮೆ ನೀರು ಬರ್ತಾ ಇದೆ. ಕೆಲವೊಂದು ಸರಿ ಆ ದೇವಸ್ಥಾನ ಪೂರ್ತಿ ಮುಳುಗೋಗಿರುತ್ತೆ, ಅಷ್ಟು ನೀರು ಬರುತ್ತೆ
ಮುದ್ದ
ಮಳೆ ಯಥೇಚ್ಛಾಗಿ ಆದಾಗ. ನನಗೆ ಒಂದು ಅನಿಸಿದ್ದೇನಂತಂದರೆ, ಪ್ರತಿದಿನ ಮನೇಲಿ ಸ್ನಾನ ಮಾಡ್ತಿರ್ತೀರ, ಈ ಥರ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಬಂದಾಗ ನೀ ಈ ಥರ ಜಲಪಾತದಲ್ಲಿ ಅಥವಾ ಹೊಳೆಯಲ್ಲಿ ಎಲ್ಲ ಸ್ನಾನ ಮಾಡುವಾಗ ಹಾಗೆ ಸ್ನಾನ ಮಾಡಿದ್ರೆ ಏನಾಗುತ್ತೆ, ಸೋಪು ಶಾಂಪು ಎಲ್ಲ ಬೇಕು ಅಂದ್ ಬೇಕಿದ್ರೂ ಯೂಸ್ ಮಾಡ್ತೀರಾ. ಆ ಗಲೀಜನ್ನು ಅಂದರೆ ಆ ಕಪ್ ಕವರ್ಸ್ಗಳನ್ನ ಎಲ್ಲ ಹಾಗಂಗೆ ಬಿಸಾಕಿ ಹೋಗ್ಬಿಡ್ತಾರೆ. ನೋಡಿ, ಅದು ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಪೇ ಕವರ್ ಅದು ಇದು ಎಲ್ಲ ಗಲೀಜು ಮಾಡಿರ್ತೀರ. ದಯವಿಟ್ಟು ಈ ಥರ ಮಾಡೋಕೆ ಹೋಗಬೇಡಿ. ಆ್ಯಂಡ್ ನಾನಂತೂ ಇದನ್ನು ಫಾಲೋ ಮಾಡ್ತೀನಿ.
ಮುದ್ದ ನೀರು ಪೆಟ್ ಬೀಳುತ್ತೆ, ಹತ್ರ ಕಡೆ ಸಾಕು. ನೀನ್ ಕುತ್ಕೋ, ನೀನ್ ಕುತ್ಕೊಂಡ್ ಕೂರ್ಸ್ಕೋ. ಪೆಟ್ಟಾಗತ್ ಮಗರಿ. ಖುಷಿ ಆಯ್ತು, ಖುಷಿ ಆಯ್ತು. ಅವನಿಗೆ ಡೈರೆಕ್ಟ್ ನೀರ್ ಬೀಳೋದ್ ಬೇಡ, ನಾವು ಪೆಟ್ಟಾಗುತ್ತೆ ಅವನಿಗೆ. ಕುತ್ಕೋ ಕೆಳಗೆ ನಿಂತ್ಕೋ. ಏ ಮುದ್ದಮ್ಮ, ಹೆಂಗೆ ಮತ್ತೆ?
ಸಾಕು ಬಾಬು, ಸಾಕು ಬಾ ಮಂಜು. ಅಲ್ಲ ಅಲ್ಲ,
ಚೆನ್ನಾಯ್ತಾ?
ನೀರಲ್ಲಿ ಆಡಿ ನಡುಗ್ತಿದ್ದೇನೆ, ಆದರೂ ಅವತಾರ ನೋಡಿ. ಹುಷಾರಾಗಿರಿ ಇಂಥ ಕಡೆ ಹೋದಾಗೆಲ್ಲ. ನೀರಲ್ಲಿ ಹಾವು ನೋಡಿ ಎಷ್ಟು ದೊಡ್ಡದಿತ್ತು ಅದು ಒಳಗೆ. ಇನ್ನು
ನಮ್ಮ ಪಾಮು ನೋಡು.
ನೀರಿನ ಸೌಂಡು ಅದು.
ಗಂಟೆ ಹುಡುಕ್ತಿದ್ದೀರಾ?
ಆ್ಯಂಡ್ ಗಂಟೆ ಹುಡುಕ್ತಾ ಇದ್ದಾನೆ ನನ್ನ ಮಗ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರಲ್ಲ ನಮ್ಮ ಮನೇಲಿ ಡೈಲಿ.
ಅವನಿಗೆ ಹಚ್ಕೋಬೇಕಂತ.
ವಿಭೂತಿ ಪ್ರಿಯ, ವಿಭೂತಿ ಹಚ್ಕೋಬೇಕು.
ವಿಭೂತಿ ಹಚ್ಬೇಕಾ ಮಗನೇ? ವಿಭೂತಿ ಹಚ್ಬೇಕಾ? ಹ್ಮ್ ಇರು. ಏನಮ್ಮ, ಯಾರಿಗಿಡ್ಬೇಕಮ್ಮ? ಅಪ್ಪಗಿಡ್ಬೇಕಾ?
ಓಕೆನಾ? ಖುಷಿನಾ?
ಅದು ಗುಹೆ ಥರ ಇದೆಯಲ್ಲ, ಒಳಗಿದೆಯಲ್ಲ, ಹಂಗಾಗಿ ಸೌಂಡ್ ಜಾಸ್ತಿ.
ನಮಸ್ತೆ ಮಾಡು ಪಾಪು.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ನನಗೆ ಈ ಥರ ಇಷ್ಟ. ದೇವಸ್ಥಾನಗಳಲ್ಲೆಲ್ಲ ವೀಡಿಯೋ ಮಾಡಬೇಡ್ರಿ ಅಂತಾರೆ, ಬಟ್ ವ್ಯೂವರ್ಸು ನೋಡ್ತಾರಲ್ಲ ಈ ಥರ ವೀಡಿಯೋ ಮಾಡಿದ್ರೆ. ಅಟ್ಲೀಸ್ಟ್ ಸಣ್ಣ ಪುಟ್ಟ ದೇವಸ್ಥಾನದಲ್ಲಾದರೂ ಬಿಡ್ತಾರೆ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಬಿಡಲ್ಲ. ನಂಗೆ ಅದೇ ಬೇಜಾರು.
ಹೆಂಗ್ ಮಾಡುದು? ತರ್ಲೆ ಆಯ್ತಲ್ಲ ಮಗನ ಬಟ್ಟೆ. ಹ್ಮ್ ಚೆನ್ನಾಗಿದ್ಯಾ? ಹೊಸ ಟಿ ಶರ್ಟ್. ಹ್ಮ್ ನಿದ್ದೆ ಬರುತ್ತಲ್ಲ ಇವಾಗ? ಹ್ಮ್ ಹಾಯ್ ಮಾಡು, ಹಾಯ್ ಮಾಡು ಅಲ್ಲ ಎಲ್ಲರಿಗೂ. ಹಾಯ್ ಹಾಯ್ ಬಾಯ್
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Hi bye. ಮತ್ತೆ ಮಾಡು, ಮತ್ತೆ ಹಾಯ್ ಮಾಡು, ಕ್ಲೀನ್ ಮಾಡು ಮಗನೇ. ಹಾಯ್ ಹಾಯ್. ನಾನು ಯಾಕೆ ಬೆಳಗಾಗ್ತಿದ್ದೀನಿ ಮಂಜು?
ಮಿಕ್ಕಿರೋ ಹಾಲ್ನೆಲ್ಲ ಪಾಪದು ಕುಡ್ದು ಕುಡ್ದು ಬೆಳಗಾಗ್ತಿದೆ. ಏನ್ ಮಾಡಿದೆ ಹೇಳು?
ಆಹಾ, ಆಮೇಲೆ?
ವಾ, ರೋಡ್ ಚೆನ್ನಾಗಿಲ್ಲ. ನನಗೆ ಯೂಟ್ಯೂಬ್ನವರು ಇದನ್ನ ಹಾಕ್ತಾರೆ.
ಅಲ್ಲಿ ಹಿಂಗೆ ಬಾ ಅಂತಾನೆ.
ಹ್ಞೂ, ನೀನೇ ಯೂಟ್ಯೂಬರು ನಿನ್ನ ವಿಡಿಯೋಸು ಬ್ಲರ್ ಆಗ್ತಾ ಇದೆ ಅಂತ ಹಾಕ್ತಾರೆ.
ಅಪ್ಪ ಏನೋ ಕೇಳ್ತಿದ್ದೆ ನೋಡು.
ಪಪ್ಪ, ನೀವು ಯಾವ ಧಾರಾವಾಹಿ ನೋಡೋದು? ಯಾವ ಧಾರಾವಾಹಿ ನೋಡೋದು? ನನ್ನ ಆಸೆ. ಯಾವ್ದು ನೋಡೋದು?
ಹೇಳು ಬೇಗ.
ಯಾವ್ದು ನೋಡೋದು ಹೇಳಲ್ಲ?
ಅವ್ರು ನೇಚರ್ ಎಂಜಾಯ್ ಮಾಡ್ತೀಯ, ಆಟ ಆಡ್ತಾವ. ಸಿನಿಮಾ ನಿನ್ ಫೇವ್ರೆಟ್ ಧಾರಾವಾಹಿ ಅದು? ನಿನ್ ಧಾರಾವಾಹಿ ಯಾವ್ದು ನೋಡೋದು?
ನನ್ನ ಆಸೆ, ನನ್ನ ಆಸೆ,
ಹೇಳಮ್ಮ. ನನ್ನ ಆಸೆ ಹೇಳು ಇನ್ನೊಂದ್ಸರಿ. ಯಾವ ಧಾರಾವಾಹಿ? ಯಾವ ಧಾರಾವಾಹಿ ನೀನ್ ಯಾವ ಧಾರಾವಾಹಿ ನೋಡೋದು? ಜೋರಾಗಿ ಹೇಳು ಪ್ಲೀಸ್. ಹಂಗೆ ಮಾಡ್ಬಾರ್ದು, ಹೇಳು ಹೇಳು, ಹಂಗೆ ಮಾಡ್ಬಾರ್ದು.
ನನ್ನ ಆಸೆ, ನನ್ನ ಆಸೆ. ಹೇಳು ಮಗನೇ.
ಹೇಳಮ್ಮ. ನನ್ನ ಆಸೆ ಅಂತೆ, ನಿನ್ನ ಆಸೆ. ಆಸೆ ಆಸೆ ನನಗೊಂದು ಆಸೆ. ಅದು ನನಗೊಂದು ಆಸೆ ಅಂತ ಬರುತ್ತಲ್ಲ, ಅದಕ್ಕೆ ಹೇಳೋದಂಗೆ ನನ್ನ ಆಸೆ ಅಂತ ಅಲ್ಲಮ್ಮ? ಹ್ಮ್ ಮತ್ತೆ
ಅಲ್ಲ ಅಲ್ಲ ಅಲ್ಲ,
ಇಲ್ಲಿ ನೋಡಿಲಿ, ಅವ್ರಿಗೆ ಹೇಳು ಬಾಯ್ ಅಂತ. ನಾವು ಆಮೇಲೆ ಸಿಗ್ತೀವಿ, ಬಾಯ್ ಬಾಯ್ ಹೇಳು.
ಅಷ್ಟೇ. ಬಾ, ಅಲ್ಲಿ ಅಮ್ಮನ್ ನೋಡು, ಅಮ್ಮನ್ ನೋಡಿ, ಬಾಯ್ ಬಾ ಬಾ ಸರಿ
ಎಲ್ಲಿ ನೋಡು, ಕ್ವೀನ್ ಅಂತೆ, ಕ್ವೀನ್
ಬಾ ಬಾ.
ಕಿಂಗು.
ಈ ಫೋಟೋ ಇರೋ ಬಟ್ಟೆ ಹಾಕೊಂಡು ಊರು ತುಂಬ ಸುತ್ತಾಡುತ್ತೆ ನನ್ನ ಗಂಡ, ಏನೋ ನನ್ನ ಮೇಲೆ ಲವ್ ಇರೋ ಥರ.
ಯಾಕೆ ವಾಪಸ್ ಹೋಗ್ತಿರೋದು?
ಸೈಡಿ ಬಾ, ಸೈಡಿ ಬಾ ತೇಜಮ್ಮ, ಸೈಡಿ ಬಾ. ಪಾಪ ಓಡ್ತೈ ಪಾಪ. ರನ್ನಿಂಗ್ ರೇಸ್ ನಾನು ಹಿಡಿಯಕ್ ಬರ್ಲಾ ನಿನ್ನ? ಹಿಡಿಲ್ಲ ನಾನು ನಿನ್ನ. ಕಳಕಳ ಮಾಡ್ಲಾ? ಕಳಕಳ ಮಾಡ್ತೀನಿ ತೇಜಮ್ಮ. ಮುಂದ್ ನೋಡು, ಮುಂದ್ ನೋಡ್ಕೊಂಡು ಹೋಗು, ಬೀಳ್ತೀಯಾ.
ಯುಗಾದಿ ಹಬ್ಬದ ನೆಕ್ಸ್ಟ್ ದಿನದ ವೀಡಿಯೋ ಗೈಸ್ ಇದು. ಬಟ್ ನಾನು ಅವತ್ತು ಹೇಳಿದ್ನಲ್ಲ ಚಂದ್ರ ಕಾಣಲಿಲ್ಲ, ನೆಕ್ಸ್ಟ್ ಡೇ ನೋಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ತು ನೋಡ್ತಾ ಇದ್ವಿ.
ಆಯ್ತಾ? ಮತ್ತೆ ಬರುತ್ತೆ ಬಾಯಿ.
ಫೀಲ್ಡಲ್ಲಿ ಎಲ್ಲರೂ ನೋಡ್ತಾ ಇದ್ರು.
ಏನಮ್ಮ
ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡಿದ್ದಕ್ಕೆ ಸಾರಿ.
ಅಲ್ಲೋ ಇಲ್ಲಿ ತೇಜಮ್ಮ ಮತ್ತೆ
ನನ್ನ ವೀಡಿಯೋಸಿಗೇನು ಕಾಯ್ತಾ ಕೂತಿರಲ್ಲ, because ನನಗಿನ್ನೂ ಯಾರೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇಲ್ಲ.
ಎಡೆರಡು ಹೋಗ್ತಿದ್ದೆ ಮಗನ.
ಬಟ್ ಮುಂದೊಂದು ದಿನ ಖಂಡಿತವಾಗ್ಲೂ
ಅಲ್ಲ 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 ಬಾ, ಕ್ರಿಕೆಟ್ ಆಡಮ್ಮ ಇಲ್ಲಿ.
ಮಾಡ್ತೀನಿ ಗೈಸ್ ವೀಡಿಯೋಸ್.
ಇಲ್ಲಿ ಐತಿ, ಎಲ್ಲ ಆ ಕಡೆಗೆ ನೋಡ್ತದೆ.
ಅಯ್ಯೋ, ಇದ್ರ ಕಾಣಿಸ್ತಾನೇ ಇಲ್ಲ ಮೊಬೈಲಲ್ಲಿ.
ಇವತ್ತು ಎಂತ ಚೆನ್ನಾಗಿ ಕಾಣಿಸ್ತಾನ.
ಹಾಂ, ಈಗ ಕಾಣಿಸ್ತಾ ಇದೆ.
Hello everyone, welcome back to my channel. ಹಿಂಗೆ ನನ್ನ ಮನೇಲಿ ಏನು ಕೆಲಸ ಆಗಲ್ಲ ಅಂದರೆ ಹಿಂಗೆ, ನಾನು ಬರಲ್ಲ ಅಂದ್ರೂ ಇಲ್ಲ, ಸುಮ್ಮ ಸುಮ್ಮನೆ ತಿರ್ಗಕ್ಕೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗೋದು. ಆಮೇಲೆ ಬಂದು ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅನ್ನೋದು ಅಲ್ವಾ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ರಿಪ್ಲೈ ಮಾಡು. ಕಾಲು ಸಿಗೋಕ್ಸ್ಕೊಬಿಡ ಅಲ್ಲಿ. ತೆಗಿ ಕಾಲು ತೆಗಿ. ಬರೀ ತರಲೆ ಮಾಡ್ತಾನೆ ಸಿನಿಮಾ. ನಾನು ಉಂಟು ಪಪ್ಪಂಗೆ ಹೇಳಿ ನಾನು ಬರ್ತೀನಿ ಅಂತ. ನಾನು ಕದಾಗ್ತಿದ್ಯಲ್ಲ,
ಇಲ್ಲಿ ಇಲ್ಲಿ ಪಾಪ, ಅಲ್ಲಲ್ಲ, ಈ ಕಡೆ ಹೋಗೋದು ಅಂತ ಅಲ್ಲಲ್ಲ, ಅಲ್ಲಿ ಹೋಗೋದು ಬಾ ಎಂಟ್ರೆನ್ಸ್ ಅಲ್ಲಿ.
ಹೆಂಗ್ ಹೋಗ್ತೀಯ ಅಲ್ಲಿ ಒಳಗೆ
ಲಾಕ್ ಮಾಡ್ಲಾ?
ಅಂತೆಲ್ಲ ಸುಮ್ಮನಿರು, ಇದ್ರಲ್ಲಾರ ಹುಡುಗಿ ಸಿಗ್ತಾಳೆ.
ಸುಮ್ಮನೆ ಅಲ್ಲಿ ಅಕ್ಕಿ ಮತ್ತೆ.
ನಮ್ಮ ಅಜ್ಜಿ ಅವ್ರು ಎದರ್ತಾರೆ ಕಳ್ಳ.
ಏನ
ನಮ್ಮ ತೇಜ ವಿಡಿಯೋ ಮಾಡ್ತಾರೆ ಪಾಪ, ಹುಷಾರಾಗಿರೋಣ ಅಂತಾನೆ.
ಏನಂತ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.